ಈ ವರ್ಷದ ಒಂದು ಮಳೆಯ ಒಂದು ಅನಾಹುತಗಳಿಂದ ಹಲವಾರು ಪ್ರದೇಶದಲ್ಲಿ ರೈತರು ಬೆಳೆದಿರ್ತಕ್ಕಂಥ ಬೆಳೆ ನಾಶ ಆಗಿರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ಚಿತ್ರದುರ್ಗ, ತುಮಕೂರು, ಮೈಸೂರು ಜಿಲ್ಲೆ, ಅಲ್ಲಿಂದ ಧಾರವಾಡ ಇರ್ಬೋದು, ಹೀಗೆ ಹಲವಾರು ಪ್ರದೇಶದಲ್ಲಿ, ಬಿಜಾಪುರ ಇರ್ಬೋದು, ಹಲವಾರು ಪ್ರದೇಶದಲ್ಲಿ ರೈತರು ಬೆಳೆದಿರ್ತಕ್ಕಂಥ ತೋಟಗಾರಿಕೆ ಬೆಳೆ ಪ್ರಮುಖವಾಗಿ, ಮತ್ತು ಮೈಸೂರು ಭಾಗದಲ್ಲಿ ಶುಂಠಿ ಬೆಳೀತಕ್ಕಂಥವ್ರು ಮತ್ತು ತಂಬಾಕು ಬೆಳೆ ಬೆಳೀತಕ್ಕಂಥವ್ರು ಪಿರಿಯಾಪಟ್ಟಣದಲ್ಲಿ ಹೆಚ್ಚಿನ ಒಂದು ಅನಾಹುತಗಳಾಗಿದೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಂಥ ಹಿನ್ನೆಲೆಯಲ್ಲಿ ನೆನ್ನೆ ಮೈಸೂರಿನ ವಿಧಾನ ಪರಿಷತ್ತಿನ ಒಂದು ಈ ಭಾಗದ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೆ. ಅದ್ರ ಜೊತೆಗೆ ಇವತ್ತು ಪಿರಿಯಾಪಟ್ಟಣದ ರೈತರ ಬೆಳೆ ನಾಶ ಆಗಿರ್ತಕ್ಕಂಥ, ಅನಾಹುತ ಆಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇದ್ದೇವೆ. ನಂತರ ನಾಳೆ ನಾಡಿದ್ದಲ್ಲಿ ಪಾವಗಡದಲ್ಲಿ ಹತ್ತು ಹನ್ನೆರಡು ವರ್ಷದ ದೊಡ್ಡ ದೊಡ್ಡ ಅಡಿಕೆ ಮರಗಳು ಸಂಪೂರ್ಣವಾಗಿ ಮರ ಮರಗಳು ನೆಲಕ್ಕುರುಳಿರ್ತಕ್ಕಂಥದ್ದಿಂದ ಅಡಿಕೆ ಮರಗಳು ಭಾಳ ದೊಡ್ಡ ಮಟ್ಟದ ಅನಾಹುತ ಪಾವಗಡದಲ್ಲೂ ಆಗಿರ್ತಕ್ಕಂಥದ್ದು ನನ್ನ ಒಂದು ಮಾಧ್ಯಮದ ಸ್ನೇಹಿತಗಳ ಮುಖಾಂತರ ತಿಳ್ಕೊಂಡಿರ್ತಕ್ಕಂಥದ್ದು ಏನಿದೆ, ಕೆಲವು ಭಾಗಗಳಿಗೆ ಹೋಗ್ತಕ್ಕಂಥ ನಿರ್ಧಾರ ಮಾಡಿದ್ದೇನೆ. ಇಲ್ಲಿ ಸರ್ಕಾರ ಈ ರೀತಿಯ ಒಂದು ಅನಾಹುತಗಳೇನು ನಡೀತಾ ಇದೆ ನಗರ ಪ್ರದೇಶಗಳಲ್ಲಿ, ಹಲವಾರು ಭಾಗಕ್ಕೆ ಹೆಚ್ಚಿನ ನೀರಿನ ಒಂದು ನುಗ್ಗತಕ್ಕಂಥದ್ದು ಏನಿದೆ, ಮನೆಗಳಿಗೆ ನೀರು ನುಗ್ಗಿ ಕಾಲುವೆಗಳಲ್ಲಿ ನೀರು ತುಂಬಿ ಇವತ್ತು ಮೈಸೂರು ನಗರ ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ಹಲವಾರು ನಗರ ಪ್ರದೇಶಗಳಲ್ಲೂ ಅನಾಹುತಗಳು ಪ್ರಾರಂಭ ಆಗಿದೆ. ಈ ಸರ್ಕಾರ ಬರೀ ಕೇವಲ ಹೇಳಿಕೆಗಳಿಗೆ ಸೀಮಿತವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಯಾವುದೇ ಮಂತ್ರಿಗಳು, ಈಗಾಗಲೇ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ಯಾವುದೇ ರೀತಿಯಲ್ಲಿ ಈ ವರ್ಷದ ಮಳೆ ಪ್ರಾರಂಭ ಆಗಲಿಕ್ಕೆ ಮುಂಚೆ ಕಳೆದ ವರ್ಷದ ಬರಗಾಲದ ಹಿನ್ನೆಲೆಯಲ್ಲಿ ರೈತರು ಸಂಪೂರ್ಣವಾಗಿ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಸಹ ಮದ್ದೂರಿನಲ್ಲಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ನಿನ್ನೆ ಗದಗ್ನಲ್ಲಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಈ ಸರ್ಕಾರಕ್ಕೆ ರೈತರ ಆತ್ಮಹತ್ಯೆ ಆಗ್ತಾ ಇರತಕ್ಕಂಥದ್ದು ಅವ್ರ ಗಮನಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಯಾವುದೇ ಒಬ್ಬ ಮಂತ್ರಿ ಆ ಆತ್ಮಹತ್ಯೆ ಮಾಡ್ಕೊಂಡಂಥ ರೈತ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಹೋದಂಥದ್ದನ್ನು ನಾವು ಕಾಣಲಿಲ್ಲ. ನಾವು ಒಂದು ಕಡೆ ಕಾನೂನಿನ ವ್ಯವಸ್ಥೆಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ಪ್ರತಿದಿನ ಅದು ಒಂದು ದೊಡ್ಡ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಈಗ ರೈತರ ಒಂದು ಪರಿಸ್ಥಿತಿಗಳು ಯಾವ ರೀತಿ ಇದೆ, ಈಗ ಇವತ್ತು ಪತ್ರಿಕೆಯಲ್ಲಿ ಒಂದು ಬರೆದಿದ್ದಾರೆ ಸದ್ಯ ಸುದ್ದಿಯನ್ನು, ಒಬ್ಬ ರೈತ ಸಾಲ ಮಾಡಿ ಆ ಸಾಲ ತೀರಿಸ್ಲಿಕ್ಕಾಗದೆ ಆ ರೈತನ ಪತ್ನಿ ಮತ್ತು ಮಕ್ಕಳನ್ನ ಇವತ್ತು ಸೆರೆ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು, ಸಾಲ ಕೊಟ್ಟವನು ಹಿಂಸೆ ಕೊಡ್ತಾ ಇರ್ತಕ್ಕಂಥದ್ದು ಒಂದು ವಿಷಯ ಇವತ್ತು ಪ್ರಸ್ತಾಪ ಆಗಿದೆ. ಯಾರಾದರೂ ಒಬ್ಬ ಮಂತ್ರಿ ಇಲ್ಲ ಮುಖ್ಯಮಂತ್ರಿಗಳಾಗಲಿ ಇಂಥ ಒಂದು ಘಟನೆಗಳೇನು ನಡೀತಾ ಇದೆ, ಕನಿಷ್ಠ ಸೌಜನ್ಯಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥದ್ದಾಗಲಿ, ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡ್ತಕ್ಕಂಥದ್ದಾಗಲಿ ಏನು ನಾನು ಈ ಸರ್ಕಾರದ ಒಂದು ನಡವಳಿಕೆಯಲ್ಲಿ ಕಾಣ್ತಾ ಇಲ್ಲ ನಾನು.